ಎಲ್ಲರಿಗೂ ನಮಸ್ಕಾರ. ಕನ್ನಡದಲ್ಲಿ ಲೋಹಿಯಾವಾಣಿ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಅವರ ವಿಚಾರಗಳ ಪ್ರಸ್ತುತಿ ಕಾರ್ಯಕ್ರಮಕ್ಕೆ ಸ್ವಾಗತ. ಸಮಕಾಲೀನ ಸಮಾಜಕ್ಕೆ ಲೋಹಿಯಾ ವಿಚಾರಗಳ ಪರಿಚಯ ಇದರ ಉದ್ದೇಶ. ಹೊಸ ತಲೆಮಾರಿಗೆ ಹೊಸ ಮಾಧ್ಯಮಗಳ ಮೂಲಕ ತಲುಪಿಸುವ ಕಿರು ಪ್ರಯತ್ನ ಇದಾಗಿದೆ. ಈ ಸರಣಿಗೆ ನಾನು ಡಾಕ್ಟರ್ ನಟರಾಜ್ ಹುಳಿಯಾರ್ ರವರಿಗೆ ಋಣಿಯಾಗಿದ್ದೇನೆ. ನನ್ನ ಹೆಸರು Gangadhar BM. ನಾನು ಈ ಅವಧಿಯಲ್ಲಿ ಭಾರತದ ಆಳುವ ವರ್ಗಗಳು ಒಂದು ಟಿಪ್ಪಣಿ ಎಂಬ ಒಂದು ಲೇಖನದ ಆಯ್ದ ಭಾಗಗಳನ್ನು ತಮ್ಮ ಮುಂದೆ ವಾಚನ ಮಾಡಲಿದ್ದೇನೆ. ಈ ಲೇಖನವನ್ನು ರಾಮ್ ಮನೋಹರ್ ಲೋಹಿಯಾ ಅವರು ಅಕ್ಟೋಬರ್ 1959ರಲ್ಲಿ ರಚಿಸಿದ್ದಾರೆ. ಕನ್ನಡಕ್ಕೆ ಅನುವಾದ ಮಾಡಿರುವವರು ಡಾಕ್ಟರ್ ನಟರಾಜ್ ಹುಳಿಯಾರ್. ಈ ಲೇಖನವನ್ನು ನಾನು ಹಂಪಿ ಪ್ರಸಾರಾಂಗ ಪ್ರಕಟಿಸಿರುವ ಡಾಕ್ಟರ್ ನಟರಾಜ್ ಹುಳಿಯಾರ್ ಅವರು ಸಂಪಾದಿಸಿರುವ ಜಾತಿ ಪದ್ಧತಿ ಎಂಬ ಕೃತಿಯಿಂದ ಆಯ್ಕೆ ಮಾಡಿಕೊಂಡಿರ್ತೇನೆ. ಎಲ್ಲ ದೇಶಗಳಲ್ಲೂ ಆಳುವ ವರ್ಗಗಳಿರುತ್ತವೆ. ಆದರೆ ಯಾವ ದೇಶದಲ್ಲೂ ಹಾಗೂ ಯಾವ ಕಾಲದಲ್ಲೂ ಭಾರತದಲ್ಲಿರುವಷ್ಟು ಜಡವಾದ ಹಾಗೂ ಅಧಿಕಾರ ಸ್ಥಾನಗಳಿಗೆ ಸುಭದ್ರವಾಗಿ ಆತುಕೊಂಡ ಆಳುವ ವರ್ಗ ಇದ್ದಂತಿಲ್ಲ. ಭಾರತದ ಆಳುವ ವರ್ಗದ ಮೂರು ವಿಶಿಷ್ಟ ಲಕ್ಷಣಗಳು ಇವು: ಮೇಲುಜಾತಿ, ಇಂಗ್ಲಿಷ್ ಶಿಕ್ಷಣ ಮತ್ತು ಹಣ. ಈ ಮೂರರಲ್ಲಿ ಎರಡು ಇದ್ದವನು ಕೂಡ ಆಳುವ ವರ್ಗದ ಸದಸ್ಯನಾಗಿರುತ್ತಾನೆ. ಹಣ ಹಾಗೂ ಶಿಕ್ಷಣ ಇವೆರಡು ಆರ್ಥಿಕ ಹಾಗೂ ಸಾಮಾಜಿಕ ಅಂಶಗಳೆಂದು ಹಾಗೂ ಅವು ಬದಲಾಗುವಂಥ ಅಂಶಗಳೆಂದು ಕೆಲವರು ಅಂದುಕೊಂಡಿರಬಹುದು. ಆದರೆ ವಾಸ್ತವದಲ್ಲಿ ಅದು ಹಾಗಲ್ಲ. ಈ ಮೂರರಲ್ಲಿ ಒಂದು ಅಂಶವಾಗಿರುವ ಮೇಲುಜಾತಿ ಇಡೀ ಪರಿಸ್ಥಿತಿಯನ್ನು ಬಹುತೇಕ ಚಲಿಸಲು ಅಸಾಧ್ಯವಾಗುವಂತೆ ಮಾಡಿ ಮರಗಟ್ಟಿಸುತ್ತದೆ. ಕಾರಣ, ಈ ದೇಶದ ಆಳುವ ವರ್ಗಗಳಲ್ಲಿರುವವರಲ್ಲಿ 90% ಜನ ಮೇಲುಜಾತಿಯವರು. ಅವರಲ್ಲಿ ಬಹುತೇಕರು ಇಂಗ್ಲೀಷ್ ಹಾಗೂ ಹಣ ಈ ಎರಡೂ ಲಕ್ಷಣಗಳನ್ನು ಪಡೆದವರು. ಹಾಗೂ ಇದೇ ವರ್ಗದ ಇನ್ನೂ ಕೆಲವರಲ್ಲಿ ಇವುಗಳಲ್ಲಿ ಯಾವುದಾದರೂ ಒಂದು ಇದ್ದೇ ಇರುತ್ತದೆ. ಲೋಹಿಯಾ ಅವರು ಈ ಲೇಖನದಲ್ಲಿ ನಮ್ಮ ದೇಶದಲ್ಲಿ ಅಂದರೆ 1959ರಲ್ಲಿ ಆಳುವ ವರ್ಗ ಜಾತಿಗಳ ಜನ ಎಷ್ಟಿರಬಹುದು ಎಂದು ಅಂದಾಜು ಲೆಕ್ಕ ಹಾಕ್ತಾರೆ. ಅದಕ್ಕೆ ಅವರು ಬಳಸುವ ಮಾನದಂಡ ಕಾರನ್ನು ಹೊಂದಿರುವವರು, ಇಂಗ್ಲೀಷ್ ಪತ್ರಿಕೆಯನ್ನು ಓದುವಂಥವರು, ರೇಡಿಯೋ ಸೆಟ್ ಬಳಸೋರು, ಒಟ್ಟಾರೆ 40 ಲಕ್ಷ ಮೇಲ್ವರ್ಗದವರು ಇದ್ದರು ಅವರು ಆಳುವ ವರ್ಗದವರು ಅಂತ ಅವರು ಗುರುತಿಸ್ತಾರೆ. ಆಮೇಲೆ ಅವರು ಕೆಲವು ಅನುಮಾನಗಳನ್ನು ವ್ಯಕ್ತಪಡಿಸ್ತಾರೆ. ಯಾಕಂದರೆ ಆಧುನಿಕ ಬಳಕೆ ವಸ್ತುಗಳನ್ನ ಬಳಸಿ ಮೇಲ್ವರ್ಗದವರ ಸಂಖ್ಯೆಯನ್ನು ಗುರುತಿಸಬಹುದೇ ಎಂಬ ಪ್ರಶ್ನೆಯನ್ನು ಹಾಕ್ತಾರೆ. ಆ ವಸ್ತುಗಳು ಅಂದರೆ ಟೂತ್ಪೇಸ್ಟ್, ಸೋಪು ಈ ಥರದ ವಸ್ತುಗಳು. ಇನ್ನು ಮೇಲ್ವರ್ಗ ಇತರೆ ವರ್ಗಕ್ಕಿಂತ ಭಿನ್ನವಾಗಿರ್ತದೆ, ಭಾಷೆಯಲ್ಲಿ, ಉಡುಪಿನಲ್ಲಿ, ವಸತಿನಲ್ಲಿ ಅಂತ ಅವರ ಒಂದು ಅಭಿಪ್ರಾಯವಾಗಿದೆ. ಎಲ್ಲ ಮೇಲ್ವರ್ಗಗಳು ಕೂಡ ಆಳುವ ವರ್ಗಕ್ಕೆ ಸೇರಿರೋದಿಲ್ಲ ಅಂತ ಅವರು ಹೇಳ್ತಾರೆ. ಆಮೇಲೆ ನೆಹರು ಅವರು ಸ್ಥಾಪಿಸಿರುವ ಪಂಚವಾರ್ಷಿಕ ಯೋಜನೆಗಳಿಂದ ಪ್ರತಿ ವರ್ಷ 5ರಿಂದ 10 ಲಕ್ಷ ಜನ ಮೇಲ್ವರ್ಗಕ್ಕೆ ಸೇರ್ತಾರೆ ಅನ್ನೋದು ಅವ್ರದ್ದೊಂದು ಅಭಿಪ್ರಾಯವಾಗಿದೆ. ಒಟ್ಟಾರೆ ಅವರು ಲೇಖನವನ್ನು ಮುಂದುವರಿಸ್ತಾರೆ. ಭಾರತದ ಎಲ್ಲ ಪಕ್ಷಗಳ ನಾಯಕತ್ವವನ್ನು ಆಳುವ ಜಾತಿಗಳೇ ವಹಿಸಿವೆ. ಈ ಜಾತಿಗಳ ನಡುವೆ ಎಷ್ಟೇ ತಿಕ್ಕಾಟಗಳಿರಲಿ ಹಾಗೂ ಎಷ್ಟೇ ಪರಸ್ಪರ ವಿರುದ್ಧವಾದ ಸಿದ್ಧಾಂತಗಳನ್ನು ಅನುಸರಿಸುತ್ತಿರಲಿ, ಜನಸಮೂಹದ ಎದುರು ಮಾತ್ರ ತಾವು ಒಂದು ಅತಿ ವಿಶಿಷ್ಟ ಜನರೆಂಬ ಒಂದು ಮಹಾಗೋಡೆ ಎಂಬುದನ್ನು ಪ್ರದರ್ಶಿಸುತ್ತಿರುತ್ತಾರೆ. ಹಾಗೂ ಈ ಅತಿ ವಿಶಿಷ್ಟತೆಯ ನೂರಾರು ಬಲೆಗಳಿಂದ ಪರಸ್ಪರ ಬಿಗಿಯಿಟ್ಟು ಪರಸ್ಪರ ಸೋದರರಂತೆ ಕಾಣಿಸಿಕೊಳ್ಳುತ್ತಾರೆ. ಈ ರಾಜಕೀಯ ಪಕ್ಷಗಳು ದೇಶವನ್ನು ಮರುಜೀವಗೊಳಿಸಲಾರವು. ಅವು ತಮ್ಮ ವಿಶಿಷ್ಟತೆಯನ್ನೇ ಆಧುನಿಕತೆಯ ಸಾಧನೆಗಳೆಂದು ಸಮರ್ಥಿಸಲು ಕಡೆಯ ತನಕ ಹೋರಾಡುತ್ತವೆ ಹಾಗೂ ಜನರಿಗೆ ಮಂಕುಬೂದಿ ಎರಚುವುದರಲ್ಲಿ ಕೂಡ ಅವು ಯಶಸ್ವಿಯಾಗಬಲ್ಲವು. ಹಿಂದುಳಿದ ವರ್ಗಗಳು ಹಾಗೂ ನಿರ್ಗತಿಕ ವರ್ಗಗಳಿಗೆ ಸೇರಿರುವೆಂದು ಬಹಿರಂಗವಾಗಿ ಘೋಷಿಸಿರುವ ಕೆಲವು ಪಕ್ಷಗಳಿವೆ. ಅವುಗಳೆಂದರೆ ಬಿಹಾರ, ಒರಿಸ್ಸಾಗಳ ಜಾರ್ಖಂಡ್ ಪಕ್ಷ, ತಮಿಳುನಾಡಿನ DMK, ಮಹಾರಾಷ್ಟ್ರದ ಶೇತ್ಕಾರಿ ಕಾಮ್ಗಾರಿ ಪಕ್ಷ ಹಾಗೂ ಮಹಾರಾಷ್ಟ್ರದವರೇ ಆದ ರಿಪಬ್ಲಿಕನ್ ಪಕ್ಷ. ಈ ಪಕ್ಷಗಳ ಸಮಸ್ಯೆ ಏನೆಂದರೆ ಅವುಗಳಿಗೆ 4.75 ವರ್ಷ ಯಾವುದೇ ಕ್ರಿಯೆ ಅಥವಾ ಹೋರಾಟದ ಕಾರ್ಯಕ್ರಮಗಳಿಲ್ಲದಿರುವುದು ಹಾಗೂ ಕೊನೆಯ 3 ತಿಂಗಳಲ್ಲಿ ಜಾತೀಯ ಮನವಿಯ ಮೂಲಕ ಮತದಾರರನ್ನು ಗೆದ್ದು ಗಳಿಸುವ ಪಾರ್ಲಿಮೆಂಟರಿ ಮನ್ನಣೆ ಪಡೆದು ಅಷ್ಟಕ್ಕೆ ತೃಪ್ತರಾಗುವರು. ಅದಕ್ಕಿಂತ ಮುಖ್ಯವಾದ ಅಂಶವೆಂದರೆ ಇವತ್ತಿಗೂ ಸಂಖ್ಯೆಯ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷವೇ ದುರ್ಬಲ ಹಾಗೂ ನಿರ್ಗತಿಕ ವರ್ಗಗಳ ಅತಿ ದೊಡ್ಡ ಪಕ್ಷವಾಗಿರುವುದು. ಕೇವಲ ಹಿಂದುಳಿದ ಜಾತಿಗಳ ಜಾತೀಯ ನೆಲೆಗಟ್ಟಿನ ಮೇಲೆ ನಿಂತ ಯಾವುದೇ ಪಕ್ಷವು ಗುಪ್ತವಾಗಿಯೋ ಅಥವಾ ಬಹಿರಂಗವಾಗಿಯೋ ಕಾಂಗ್ರೆಸ್ ಪಕ್ಷದೊಂದಿಗೆ ಅಥವಾ ಅದರ ಅಂಗಪಕ್ಷದೊಂದಿಗೆ ನಂಟನ್ನಿರಿಸಿಕೊಳ್ಳುವುದು ಅನಿವಾರ್ಯವಾಗುತ್ತದೆ. ಈ ಹಿಂದುಳಿದ ಜಾತಿಗಳು ಮತ್ತು ಇತರ ಪ್ರಬಲ ಪ್ರಾದೇಶಿಕ ಇತರರ ಈ ಪ್ರಾದೇಶಿಕ ಪಕ್ಷಗಳೆಲ್ಲ ಒಂದುಗೂಡಿ ನಿರ್ಗತಿಕರು ಹಾಗೂ ದುರ್ಬಲರ ಏಕೈಕ ಪಕ್ಷವೊಂದನ್ನು ಕಟ್ಟುವ ಸನ್ನಿವೇಶವೊಂದನ್ನು ಊಹಿಸಿಕೊಳ್ಳೋಣ. ಮೊದಲನೇದಾಗಿ, ಇದು ಬಹುತೇಕವಾಗಿ ಅಸಾಧ್ಯವಾದ ಕೆಲಸವೆಂದೇ ಹೇಳಬೇಕು. ಕಾರಣ, ಈ ಪ್ರಯತ್ನ ಯಶಸ್ವಿಯಾಗಲು ತೊಡಗುತ್ತಿದ್ದಂತೆಯೇ ಇಂಥ ಪಕ್ಷವೊಂದರ ಮುಂದಾಳುಗಳನ್ನು ಮೇಲುಜಾತಿಯವರು ತಮ್ಮ ಪಕ್ಷದೊಳಕ್ಕೆ ಎಳೆದುಕೊಂಡು ಬಿಡುತ್ತವೆ. ಇದು ಬಹಿರಂಗವಾಗಿಯೂ ಆಗಬಹುದು, ಗುಟ್ಟಾಗಿಯೂ ಆಗಬಹುದು. ಎರಡನೇದಾಗಿ, ಈ ಪ್ರಯತ್ನ ನಮ್ಮನ್ನು ಕೊನೆಯಿಲ್ಲದ ಪರಿಹಾರವನ್ನೇ ಕಾಣದ ನಾಗರಿಕ ತಿಕ್ಕಾಟಗಳಿಗೆ ಕರೆದೊಯ್ಯಬಹುದು. ಮೂರನೆಯದಾಗಿ, ಇವತ್ತು ಹಿಂದುಳಿದ ಜಾತಿಗಳೆಂದು ಕರೆಯಲಾಗುವ ಒಂದು ಗುಂಪು ಇವತ್ತಿನ ಆಳುವ ವರ್ಗದ ಗುಂಪಿನ ಸ್ಥಾನದಲ್ಲಿ ಬಂದು ಕೂರುವಂಥ ಸ್ಥಿತಿಯನ್ನು ಇದು ನಿರ್ಮಾಣ ಮಾಡಬಹುದು. ಈ ಬಗೆಯ ಸಾಧ್ಯತೆಗಳು ದೇಶದ ಪುನರ್ನಿರ್ಮಾಣದ ಬಾಗಿಲನ್ನು ಹೆಚ್ಚು ಕಡಿಮೆ ಮುಚ್ಚಿಯೇ ಬಿಡುತ್ತವೆ. ಈ ದಿಸೆಯಲ್ಲಿ ನಡೆದಿರುವ ಏಕೈಕ ಶ್ಲಾಘನೀಯ ಪ್ರಯತ್ನವೆಂದರೆ ಸಮಾಜವಾದಿ ಪಕ್ಷ ಈಚೆಗೆ ನಡೆಸಿರುವ ಒಂದು ಪ್ರಯತ್ನ.
ಜನಸಮೂಹಕ್ಕಾಗಿ ಆದ್ಯತಾ ಅವಕಾಶಗಳನ್ನು ಸೃಷ್ಟಿಸುವ ಯೋಜನೆಯನ್ನು ಬಹಿರಂಗವಾಗಿ ಹಾಗೂ ದಿಟ್ಟವಾಗಿ ಸಮಾಜವಾದಿ ಪಕ್ಷ ಸ್ವೀಕರಿಸಿದೆ. ಕೇವಲ ಶ್ರೀಮಂತಿಕೆಯ ಆಧಾರದ ಮೇಲೆ ಮಾತ್ರವಲ್ಲದೆ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಅಂಶಗಳ ಆಧಾರದ ಮೇಲೆಯೂ ತರತಮ ಭಾವನೆಗಳ ಸೃಷ್ಟಿಯಾಗುವುದರಿಂದ ಸಮಾಜವಾದಿ ಪಕ್ಷವು ಜನಸಮೂಹ ಹಾಗೂ ವರ್ಗಗಳ ನಡುವೆ ಇರುವ ತಾರತಮ್ಯ ಭಾವವನ್ನು ಅಳಿಸಿ ಹಾಕಲು ಹೋರಾಡುತ್ತದೆ. ಆದರೆ ಈಗಾಗಲೇ ತೊಂದರೆಗಳು ಎದುರಾಗಿವೆ. ಜಾತಿ ಪದ್ಧತಿಯ ವಿರುದ್ಧ ಹಾಗೂ ಹಿಂದುಳಿದ ಜಾತಿಗಳಿಗೆ ಆದ್ಯತಾ ಅವಕಾಶವನ್ನು ಕಲ್ಪಿಸುವುದರ ಪರ ತೀವ್ರ ಹೋರಾಟ ಮಾಡಬಲ್ಲಂಥ ನಿಜವಾದ ಹೋರಾಟಗಾರರ ಪಡೆಗೆ ಮೇಲುಜಾತಿಗಳಿಂದ ಸಾಕಷ್ಟು ಹೆಚ್ಚಿನ ಸಂಖ್ಯೆಯ ಜನರನ್ನು ಸೇರಿಸಿಕೊಳ್ಳಲು ಪಕ್ಷವು ಈ ತನಕ ಯಶಸ್ವಿಯಾಗಿಲ್ಲ. ಹಾಗೆಯೇ ಹಿಂದುಳಿದ ಜಾತಿಗಳು ನಿರಂತರ ಕ್ರಿಯೆ ಮತ್ತು ಹೋರಾಟಗಳ ಕಾರ್ಯಕ್ರಮಕ್ಕೆ ಬರುವಂತೆ ಉತ್ಸಾಹ ತುಂಬುವಲ್ಲಿ ಕೂಡ ಅದು ಯಶಸ್ವಿಯಾಗಿಲ್ಲ. ಜನಸಮೂಹ ಬಂಡಾಯವೇಳುವ ಶಕ್ತಿಯನ್ನೇ ಕಳೆದುಕೊಂಡಂತಿದೆ. ಭಾರತದ ಆಳುವ ಜಾತಿಗಳು ದೇಶವನ್ನು ಮರುಜೀವಗೊಳಿಸುವ ಶಕ್ತಿಯನ್ನೇ ಕಳೆದುಕೊಂಡಂತಿವೆ. ಮರುಜೀವಗೊಳಿಸುವುದು ಎಂಬುದನ್ನು ಪರಂಪರಾನುಗತವಾಗಿ ತಾವು ವಹಿಸಿದ ಪಾತ್ರಗಳು ಹಾಗೂ ಪಡೆದ ಅಂತಸ್ತನ್ನು ಬಿಟ್ಟುಕೊಡುವುದು ಎಂಬ ಅರ್ಥದಲ್ಲಿ ಬಳಸಿರುವೆ. ಇಂಥ ಸನ್ನಿವೇಶ ದಾಳಿಗೆ ಫಲವತ್ತಾಗಿದೆಯಷ್ಟೇ ಅಲ್ಲ, ಅದನ್ನು ಆಹ್ವಾನಿಸುವಂತೆಯೂ ಇದೆ. ಬಂಡವಾಳಶಾಹಿ ದಾಳಿಕೋರನೊಬ್ಬ ಈ ದೇಶವನ್ನು ಮರುಜೀವಗೊಳಿಸಲಾರ. ಏಕೆಂದರೆ ಅವನ ಮುಕ್ತ ವ್ಯಾಪಾರದ ಸಿದ್ಧಾಂತ ಜಾತಿಯ ಸಾಂಪ್ರದಾಯಿಕ ತತ್ವಗಳೊಂದಿಗೆ ಸುಲಭವಾಗಿ ಹೊಂದಿಕೊಂಡು ಬಿಡುತ್ತದೆ. ಯಾವುದನ್ನು ದೇಶಿ ಕಮ್ಯುನಿಸ್ಟನೊಬ್ಬ ಮಾಡಲು ಅಸಮರ್ಥನಾಗುತ್ತಾನೋ ಅದನ್ನು ವಿದೇಶಿ ದಾಳಿಕೋರ ಕಮ್ಯುನಿಸ್ಟನೊಬ್ಬ ಮಾಡಲು ಸಮರ್ಥನಾಗಬಹುದು ಎಂದು ಕೇವಲ ವಾದಕ್ಕೆ ಇಟ್ಟುಕೊಳ್ಳಬಹುದು. ದೇಶಿ ಕಮ್ಯುನಿಸ್ಟ್ ಈ ದೇಶದ ಮರಗಟ್ಟಿದ ಆಳುವ ಜಾತಿಯ ಭಾಗವಾಗಿದ್ದಾನೆ. ವಿದೇಶಿ ಕಮ್ಯುನಿಸ್ಟ್ ದಾಳಿಕೋರನೊಬ್ಬ ಈಗಿನ ಸ್ಥಿತಿಯನ್ನು ಮರಗಟ್ಟಿದ ಸ್ಥಿತಿಯಿಂದ ಬಿಡಿಸಬಹುದು ಹಾಗೂ ಜನಸಮುದಾಯವನ್ನು ಬಂಡುಕೋರ ಕೋಲಾಹಲಕ್ಕೆ ಹಾಗೂ ಕ್ರಿಯೆಗೆ ಅನುಗುಳಿಸಬಹುದು. ಇದನ್ನು ನೆನೆಸಿಕೊಂಡರೆ ಮೈ ನಡುಗುತ್ತದೆ. ಕಾರಣ ಇದು ಆದರೂ ಆಗಬಹುದು ಹಾಗೂ ಇದು ನಮ್ಮ ಜನರ ಆತ್ಮವನ್ನು ಹಾಗೂ ಅದರ ಜೊತೆಗೆ ಕೊನೆಯ ಪಕ್ಷ ಆಂಶಿಕವಾಗಿ ಅವರ ದೇಹವನ್ನು ಕೊಲ್ಲಬಹುದು ಎಂದು ನನಗೆ ಒಳಗೊಳಗೆ ಅನಿಸುತ್ತದೆ. ಸಮಾಜವಾದಿ ಪಕ್ಷದ ಪ್ರಯೋಗವನ್ನು ಮುಂದುವರಿಸುವುದನ್ನು ಬಿಟ್ಟರೆ ನಮ್ಮೆದುರು ಈಗ ಬೇರಾವ ಪರ್ಯಾಯವೂ ಇದ್ದಂತಿಲ್ಲ. ನಾವು ಇದುವರೆಗೂ ಕಂಡುಕೊಂಡಿರುವ ಮಾರ್ಗಗಳಿಂದ ಭಿನ್ನವಾದ ಮಾರ್ಗಗಳನ್ನು ರೂಪಿಸಬೇಕಾಗಬಹುದು. ಮಹಿಳೆಯರು, ಶೂದ್ರರು, ಹರಿಜನರು, ಆದಿವಾಸಿಗಳು, ಧಾರ್ಮಿಕ ಅಲ್ಪಸಂಖ್ಯಾತರಲ್ಲಿ ಹಿಂದುಳಿದ ಜಾತಿಗಳಿಗೆ ರಾಜಕೀಯ, ಸರ್ಕಾರಿ ಸೇವೆ, ಸೇನೆ, ವ್ಯಾಪಾರ, ಕೈಗಾರಿಕೆಗಳಲ್ಲಿ ಶೇಕಡ 60ರಿಂದ 70ರವರೆಗೆ ಆದ್ಯತಾ ಅವಕಾಶಗಳನ್ನು ನೀಡುವ ತನ್ನ ಯೋಜನೆಗೆ ಸಾಂವಿಧಾನಿಕ ಅಂಗೀಕಾರವನ್ನು ಸಮಾಜವಾದಿ ಪಕ್ಷ ಅಧಿಕಾರಕ್ಕೆ ಬಂದರೆ ಕೊಡಬಹುದು. ಪಕ್ಷವು ತನ್ನ ಸಂವಿಧಾನದಲ್ಲೇ ಇದನ್ನು ಜಾರಿಗೆ ತರುವುದರ ಮೂಲಕ ಆರಂಭಿಸಬಹುದು. ಕೇವಲ ಜ್ಞಾನಿಗಳು ಮಾತ್ರವಲ್ಲದೆ ಸಾಮಾನ್ಯರು ಹಾಗೂ ಹಿಂದುಳಿದ ಜಾತಿಗಳ ರಾಜಕೀಯ ಪಕ್ಷಗಳು ಪಾಲ್ಗೊಳ್ಳಬಲ್ಲ ಮಾತುಕತೆಗಳು, ಸಂಕಿರಣ ಹಾಗೂ ಚರ್ಚೆಗಳ ಬಗೆಗೂ ಆಲೋಚಿಸಬಹುದು. ಮೇಲುಜಾತಿಗಳ ಒಳಗೆ ಇರುವ ಒಂದು ವಿಶೇಷ ಲಕ್ಷಣ ಕುರಿತ ಮಾತೊಂದು ಹೇಳಿ ಈ ಲೇಖನವನ್ನು ಮುಗಿಸುತ್ತಿದ್ದೇನೆ.
ಈ ಮೇಲುಜಾತಿಗಳಲ್ಲಿ ಕೆಲವು ಪಾರಂಪರಿಕವಾಗಿ ಅಧಿಕಾರಶಾಹಿಯಾಗಿರುವಂಥವು, ಇನ್ನು ಕೆಲವು ಅಷ್ಟೇ ಪಾರಂಪರಿಕವಾಗಿ ಕೈಗಾರಿಕೆ ಹಾಗೂ ವ್ಯಾಪಾರದಲ್ಲಿರುವಂಥವು. ಈ ಅಧಿಕಾರಶಾಹಿ ಮೇಲುಜಾತಿಗಳು ಹಾಗೂ ವ್ಯಾಪಾರಿ ಮೇಲುಜಾತಿಗಳ ಈ ಮೇಲುನೋಟದ ಭಿನ್ನತೆ ಕೆಲವೊಮ್ಮೆ ವರ್ಗ ಸಂಘರ್ಷಗಳ ಭ್ರಮೆಯನ್ನು ಹಾಗೂ ಸಾಮಾನ್ಯವಾಗಿ ಅದಕ್ಷತೆ ಮತ್ತು ಅರ್ಥಹೀನ ತಿಕ್ಕಾಟಗಳ ಸನ್ನಿವೇಶವನ್ನು ಸೃಷ್ಟಿಸುತ್ತದೆ. ಸಾರ್ವಜನಿಕ ವಲಯ ಹಾಗೂ ಖಾಸಗಿ ವಲಯಗಳು ಹಳೆಯ ಜಾತಿ ಪದ್ಧತಿಯ ಎರಕದಲ್ಲೇ ಇವೆ. ಅವುಗಳ ಮೇಲ್ನೋಟದ ಸಂಘರ್ಷ ಜನರನ್ನು ಮರುಳು ಮಾಡುತ್ತದೆ. ಆದರೆ ಯಾವುದೂ ಬದಲಾಗುವುದಿಲ್ಲ. ಅಧಿಕಾರಶಾಹಿ ಮೇಲುಜಾತಿಗಳನ್ನು ಭ್ರಷ್ಟಗೊಳಿಸುವ ಮತ್ತೊಂದು ಕುಶಲಕಲೆಯನ್ನು ವ್ಯಾಪಾರಿ ಮೇಲುಜಾತಿಗಳು ಗಳಿಸಿಕೊಳ್ಳಬೇಕಾಗಿ ಬರುತ್ತದೆ ಅಷ್ಟೆ. ಒಟ್ಟಾರೆ ಪೂರ್ಣ ಬಂಡಾಯವೊಂದೇ ಇದೆಲ್ಲದರಿಂದ ಪಾರಾಗುವ ದಾರಿ. ಅಕ್ಟೋಬರ್ 1959ರಲ್ಲಿ ರಚಿತವಾದ ರಾಮ್ ಮನೋಹರ್ ಲೋಹಿಯಾ ಅವರ ಈ ಲೇಖನ.